ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ.
ಕ್ರೀಡಾಂಗಣದ ಕಾಂಪೌಂಡನ್ನ ನಿರ್ಮಾಣದ ವ್ಯವಸ್ಥೆ ದಯಮಾಡಿ ಈ ಜೀವಂತವಾಗಿರೋ ಮರನ ಕಾಂಕ್ರೀಟು ಹಾಗೂ ಕಬ್ಬಿಣನ ಕಟ್ಟಿ ಇದನ್ನ ಜೀವಂತವಾಗಿ ಸಮಾಧಿ ಮಾಡ್ತಾ ಇದ್ದಾರೆ. ನಮ್ಮ ವಿಚಾರ ಏನು ಅಂತ ಹೇಳಿದ್ರೆ, ಮರನ ಉಳಿಸಿ ನಿಮ್ಮ ಕಾಂಪೌಂಡ್ನ ಪಕ್ಕ ಸರಿಸಿ ನೀವು ಕಾಂಪೌಂಡ್ನ ನಿರ್ಮಾಣ ಮಾಡಿ ಅಂತ ಹೇಳಿ ನಮ್ಮ ಕರ್ನಾಟಕ ಸೇನೆಯಿಂದ ಮನವಿ ಮಾಡ್ತಾ ಇದ್ದೀವಿ, ಕೇಳ್ಕೊತಾ ಇದ್ದೀವಿ. ದಯಮಾಡಿ ಈ ಅಮೂಲ್ಯವಾದ ಒಂದು ಆಸ್ತಿ ಅಂತ ಏನಿದೆ ಮರ, ಅದನ್ನು ಉಳಿಸಿ, ಜೀವ ಉಳಿಸಿ.
ನಮ್ಮ ಕರ್ನಾಟಕ ಸೇನೆಯಿಂದ ಎಂ ಬಸವರಾಜ್ ಕೊಡಕೋಟೆಯವರು ಈಗ ಮಾತಾಡಿದಂಥ ಜಿಲ್ಲಾಧ್ಯಕ್ಷರು ಸುರೇಶ್ ನಾಯ್ಕರು ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದಂಥ ನಾಗರಾಜರವರು ಇದರ ವಿಚಾರವಾಗಿ ಬಹಳ ಆಳವಾಗಿ ಹೇಳಿದಂಥದ್ದು. ಈ ಮರ ಇವತ್ತು ಶ್ರೀಗಂಧದ ಬೀಡು ನಮ್ಮ ಕರ್ನಾಟಕ ಅಂತ ನಮ್ಮ ಕನ್ನಡ ಪರ ಹೋರಾಟಗಾರರು, ಸಂಘಟನೆಗಳು ಎಲ್ಲ ಹೇಳ್ತಾರೆ. ಇವತ್ತು ಶ್ರೀಗಂಧ ಮರ ಏನಿದೆಯೋ ಅದಕ್ಕೆ ಸರಿಸಮವಾದಂಥ ನಮ್ಮ ವಸ್ತು ಇದು ಮರ. ಅದರಿಂದ ಇಲ್ಲಿ ನಡೀತಿರುವಂಥ ಕೆಲಸಗಳು ಕಳಪೆ ಅಂತ ಹೇಳೋದಕ್ಕೆ ಬೇರೆ ಕಾರಣ ಏನು ಬೇಕಾಗಿಲ್ಲ, ಇದೊಂದೇ ಸಾಕು. ಇವತ್ತು ಕಳಪೆ ಕೆಲಸ ನಡೀತಾ ಇರೋದು ಇಲ್ಲಿ. ಇದ್ರ ವಿಚಾರವಾಗಿ ಬಂದಂತ ಅಧಿಕಾರಿ ಮೇಲ್ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನ ತರ ತನ್ಕಟ್ಟು ನಾವು ಬಿಡಕ್ಕಿಲ್ಲ. ಈ ಮರನ ಉಳಿಬೇಕು, ಈ ಮರ ಉಳಿಬೇಕು. ಇದಕ್ಕೆ ಬಿಸಿಲು, ನೆರಳು, ನೀರು ಗೆಡ್ಡೆ ಸಮೇತವಾಗಿ ಹೋಗಂಗ ಇದು ಇರಬೇಕು ಅಂತ ಹೇಳಿ ಈ ಮರನ ಉಳಿಸ್ಕೊಡ್ಬೇಕು. ಇಲ್ಲಿ ನಡೀತಿರುವಂತ ಕಳಪೆ ಕೆಲಸ ಅಧಿಕಾರಿಗಳ ಗಮನಕ್ಕೆ ತರಂಥದ್ದು ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಅಧ್ಯಕ್ಷರಾದ ತಾಲೂಕು ಅಧ್ಯಕ್ಷರಾದಂಥ ಶ್ರೀನಿವಾಸ ನಾಯ್ಕರು ನುಡಿದಂಥ ಮಾತು ಇದು. ಈ ಕೆಲಸ ನಮಗೆ ಸ್ಟಾಪ್ ಆಗಬೇಕು. ಇಲ್ಲಿ ಗೆಡ್ಡೆ ಸಮೇತವಾಗಿ ನೀರು ಬೀಳುವ ಹಾಗೆ ಆಗಬೇಕು.